Hi friends, welcome to my channel serial mane suddi. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಇಂದಿನ ಸಂಚಿಕೆಯಲ್ಲಿ ಭೂಮಿಕಾ ಅವರು ದಯವಿಟ್ಟು ನಮ್ಮನ್ನು ಬಿಟ್ಟೋಗಿ ಅಂತ ಬೇಡ್ಕೊಳ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಮಲ್ಲಿ ಅಲ್ಲಿಗೆ ಬರ್ತಾಳೆ. ಮ ಮಲ್ಲಿ ನೋಡು, ಇವರು ಹೋಗ್ತಾನೆ ಇಲ್ಲ, ಯಾವಾಗಲೂ ನಮ್ಮ ಹಿಂದಿಂದೇನೆ ಬರ್ತಾರೆ, ಯಾಕೆ ನಮ್ಮ ಪಾಡಿಗೆ ನಮ್ಮನ್ನು ಬದುಕೋಕೆ ಬಿಡಲ್ಲ ಮಲ್ಲಿ ಅಂತ ಭೂಮಿಕಾ ಹೇಳ್ತಾರೆ. ಆಗ ಮಲ್ಲಿ, ಏನಂತ ಹೇಳ್ತೀರಾ ಅಕ್ಕ, ನೀವಿಬ್ಬರು ಒಂದಾಗಬೇಕು, ನೀವು ಒಂದಾದರೆ ತಾನೇ ಆಕಾಶ್ ಚೆನ್ನಾಗಿ ಬೆಳೆಸೋಕ್ಕೆ ಆಗೋದು, ಎಷ್ಟು ದಿನ ಆದರೂ ನೀವಿಬ್ಬರು ಒಂದಾಗಲೇಬೇಕು ಅಕ್ಕವ್ರೆ. ಆಗ ಭೂಮಿಕಾ ಹೇಳ್ತಾಳೆ, ಏನು ಹೇಳ್ತಿದ್ದೀಯಾ ಮಲ್ಲಿ, ನೀನು ಒಂದಾಗ ಒಂದು ನಾವು ಒಂದಾಗೋಕ್ಕೆ ಸಾಧ್ಯನೇ ಇಲ್ಲ. ಈಗ ನನಗೆ ಪ್ರೀತಿಯ ಕನಸು ಕಾಣೋದೇ ಇಷ್ಟ ಇಲ್ಲ, ಪ್ರೀತಿ ಇನ್ನೊಂದು ಬಾರಿ ಹುಟ್ಟೋದು ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಇವರನ್ನು ನನ್ನ ಮಗನ್ನ ಬಿಟ್ಟು ದೂರ ಹೋಗಬೇಕು ಅಂತ ಹೇಳ್ಬಿಡು ಮಲ್ಲಿ, ಯಾಕೆಂದರೆ ಇನ್ನು ಯಾರ ಮೇಲೆ ಯಾವ ಭರವಸೆನೂ ಇಲ್ಲ ಅಂತ ಭೂಮಿಕಾ ಹೇಳ್ತಾರೆ. ಅದನ್ನು ಕೇಳಿದ ತಕ್ಷಣ ಮಲ್ಲಿ, ಏ ಹೆಂಗೆ ಅಕ್ಕವ್ರೆ, ಎಷ್ಟು ದಿನ ಅಂತ ಬೇರೆ ಬೇರೆ ಇರ್ತೀರಿ, ಯಾವತ್ತಾದರೂ ನೀವಿಬ್ಬರು ಒಂದಾಗಲೇಬೇಕಲ್ವಾ, ಆಕಾಶ್ನನ್ನಾದರೂ ನೀವಿಬ್ಬರು ಒಂದಾಗಿ ಅಕ್ಕವರೇ ಅಂತ ಮಲ್ಲಿ ಹೇಳ್ತಾರೆ. ಆಗ ಇಲ್ಲಿ ಭೂಮಿಕಾ ಅವರು, ಸುಮ್ಮನಿರು ಮಲ್ಲಿ, ನೀನು ಮಾತ್ರ ಅವರಿಂದ ನಾವು ಎಷ್ಟು ದೂರ ಇರಬೇಕು ಅಂತ ಇಲ್ಲಿವರೆಗೂ ಬಂದಿದ್ದೇವೆ, ಇಲ್ಲೂ ಕೂಡ ನಮ್ಮ ನೆಮ್ಮದಿಯನ್ನು ಅವರು ಕೆಡಿಸೋಕೆ ಬರ್ತಾ ಇದ್ದಾರೆ, ಹೊರಟು ಹೋಗು ಅಂತ ಹೇಳು ಮಲ್ಲಿ ಅಂತ ಹೇಳಿದಾಗ ಇದನ್ನೆಲ್ಲ ಕೇಳಿಕೊಂಡ ಗೌತಮ್ ಅವರು, ಸರಿ ಆಯಿತು ಬಿಡು ಭೂಮಿಕಾ ಅಂತ ಹೇಳಿ ನಾವು ಇಲ್ಲಿಂದ ಹೋಗ್ತೇವೆ, ನಿನ್ನ ಕಣ್ಮುಂದೆ ಇನ್ಮೇಲೆ ಬರೋದಿಲ್ಲ ಅಂತೇಳಿ ಬೇಜಾರಾಗಿ ಗೌತಮ್ ಅವರು ಹೋಗ್ತಾರೆ. ಅದೇ ರೀತಿಯಲ್ಲಿ ಆನಂದ್ ಅವರು ಅವ್ರ ಹಿಂದಿಂದೆನೇ ಇರೋ ಗೆಳೆಯ ಇರೋ ಗೆಳೆಯ ಅಂತ ಹೇಳ್ಕೊಂಡು ಅವ್ರ ಹಿಂದೆನೇ ಅವರು ಸ್ಕೂಲ್ ಗ್ರೌಂಡನ್ನು ಬಿಟ್ಟು ಹೋಗ್ತಾರೆ. ಆಕಾಶ್ ಆಕಾಶ್ ಬಂದಮೇಲೆ ಆಕಾಶನ್ನು ಕರ್ಕೊಂಡು ಮನೆಗೆ ಹೋಗೋಣ ಅಂತ ಇಲ್ಲಿ ಭೂಮಿಕಾ ಮತ್ತು ಮಲ್ಲಿ ಅವರು ಕಾಯ್ತಾ ಇರ್ತಾರೆ. ಹಾಗೇನೆ ಮಲ್ಲಿಗೆ ಹೇಳ್ತಾರೆ ಭೂಮಿಕಾ, ಇದು ಯಾವುದೇ ವಿಚಾರನೂ ಆಕಾಶ್ಗೆ ಏನು ಹೇಳೋಕ್ಕೆ ಹೋಗಬೇಡ ಮಲ್ಲಿ, ಅಪ್ಪ ಇರೋದು ಆಕಾಶ್ಗೆ ಗೊತ್ತಾಗಬಾರ್ದು, ಅವರು ಇಷ್ಟು ದಿನ ಗೌತಮ್ನ ಗೆಳೆಯ ಅಂದ್ಕೊಂಡಿದ್ದಾರೆ, ಆ ಗೆಳೆಯ ಥರನೇ ಅವರು ಇರಲಿ ಅಂತ ಹೇಳ್ಬಿಟ್ಟು ಮಲ್ಲಿಗೆ ಹೇಳ್ತಾರೆ ಭೂಮಿಕಾ. ಅದಾದ ಮೇಲೆ ಮಲ್ಲಿ, ಸರಿ ಆಯಿತು ಅಕ್ಕೋರೆ, ನೀವು ಹೇಗೆ ಹೇಳ್ತೀರೋ ಹಾಗೇನೇ ಇದ್ಬಿಡ್ತೀನಿ ಅಂತ ಹೇಳಿ ಮಲ್ಲಿ ಹೇಳ್ತಾರೆ. ಅದಾದಮೇಲೆ ಇಲ್ಲಿ ಭೂಮಿಕಾ ತುಂಬ ಬೇಜಾರಿನಲ್ಲಿ ಇರ್ತಾರೆ. ಇನ್ನೊಂದು ಕಡೆ ಆನಂದ್ ಗೌತಮ್ ಇಬ್ಬರು ಕೂಡ ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋದ ಮೇಲೆ ಅಲ್ಲಿ ಆನಂದ್ ಇಬ್ಬರು ಗೌತಮ್ ಬೇಜಾರಿನಲ್ಲಿ ಇರ್ತಾರೆ. ಗೌತಮ್ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು, ಗೆಳೆಯ ನಾನಿನ್ನು ಊರು ಬಿಟ್ಟು ಹೋಗ್ತೀನಿ, ಈ ಊರಲ್ಲಿ ಇನ್ನೊಂದು ಸಲ ಮತ್ತೆ ಬರೋದಿಲ್ಲ, ಭೂಮಿಕಾ ಮುಖ ನೋಡಲ್ಲ, ಗೌತಮ್ ಮುಖನೂ ನೋಡಲ್ಲ, ಅವರಿಗೆ ಇಷ್ಟ ಇದ್ದಂಗೆ ಅವರು ಇರಲಿ, ನಾನು ಅವರನ್ನು ಬಲವಂತ ಮಾಡಲಿಕ್ಕೆ ಹೋಗಲ್ಲ, ಅದಕ್ಕೋಸ್ಕರ ನಾನು ಊರು ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇರ್ತಾರೆ ಗೌತಮ್. ಅದನ್ನು ಕೇಳಿಸಿಕೊಂಡ ಆನಂದು, ಏನು ಹೇಳ್ತಿದ್ದೀಯೋ ಗೆಳೆಯ, ನೀನು ಊರು ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದೀಯಾ, ಊರು ಬಿಟ್ಟು ಎಲ್ಲಿಗೆ ಹೋಗ್ತೀಯಾ, ಯಾಕೆ ಹೋಗ್ತೀಯಾ, ನಿನಗೆ ಸ್ವಲ್ಪ ಗೊತ್ತಿದೆಯಾ ಇಲ್ವಾ?
ನಿನ್ನ ಹೆಂಡತಿ ನಿನ್ನ ಮಗ ಇಲ್ಲೇ ಇದ್ದರೆ ಯಾಕೆ ಬಿಟ್ಟು ಹೋಗ್ತಿದ್ದೀಯಾ? ಐದು ವರ್ಷದಿಂದ ಕಾದು ಬಿಟ್ಟು ಭೂಮಿಕಾ ಅತ್ತಿಗೆ ಒಂದು ಮಾತು ಹೇಳಿದ್ರು ಅಂತ ನೀನು ಊರು ಬಿಟ್ಟು ಹೋಗ್ತಿದ್ದೀಯಾ ಅಂತ ಹೇಳ್ಬಿಟ್ಟು ಇಲ್ಲಿ ಆನಂದ್ ಕೇಳ್ತಾರೆ. ಆಗ ತಕ್ಷಣ ಗೌತಮ್ ಭೂಮಿಕಾ ಅವರಿಗೆ ಇಷ್ಟ ಇಲ್ಲ, ಮತ್ತು ಅವರು ನನ್ನ ಮಗನ ನೋಡೋಕ್ಕೆ ಬಿಡಲ್ಲ, ಅವರ ಹಾಗೇನೆ ಅವರ ಪರ್ಮಿಷನ್ ಇಲ್ಲದೇನೆ ನೋಡಿದರೆ ಅವರಿಗೆ ಕೂಡ ಬೇಜಾರಾಗ್ತಾರೆ, ಸುಮ್ಮನೆ ಬೇಜಾರಾಗ್ತಾರೆ, ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ಈ ಊರಲ್ಲಿ ಇರಲ್ಲ ಅಂತ ಹೇಳ್ತಾರೆ. ಆನಂದ್ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ಗೌತಮ್ ಹೇಳುವಾಗ ಅವರು ಆನಂದ್ ಮತ್ತು ಗೌತಮ್ ಇಬ್ಬರು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಭೂಮಿಕಾ ಮಲ್ಲಿ ಆಕಾಶ್ನ ಕಾಯ್ತಾ ಇರ್ತಾರೆ. ಆದರೆ ಇಲ್ಲಿ ಆಕಾಶ್ ಬರೋದೇ ಇಲ್ಲ. ಆಕಾಶ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಕೂಡ ಹೋಗ್ತಾ ಇರ್ತಾರೆ ಮನೆಗೆ. ಆವಾಗ ಭೂಮಿಕಾ ಅವರು ಯಾಕೆ ಆಕಾಶ್ ಇನ್ನೂ ಬರಲಿಲ್ಲ ಅಂತ ಮಲ್ಲಿಗೆ ಕೇಳ್ತಾ ತಕ್ಷಣ ಮಲ್ಲಿ ಹೇಳ್ತಾರೆ, ನನಗೇನು ಗೊತ್ತವ್ರೆ, ನಾನು ಕೂಡ ನಿಮ್ಮ ಜೊತೆಲೇ ಇದ್ದು ನೋಡ್ತಾ ಇದ್ದೇನೆ, ಸರಿ ಬಾ ಸರಿ ಬಾ ಮಲ್ಲಿ ಹೋಗಿ ನೋಡಿಕೊಂಡು ಬರೋಣ ಅಂತ ಅವರು ಹೋಗ್ತಾರೆ. ಅಲ್ಲಿ ಹೋಗಿ ಎಲ್ಲ ಫ್ರೆಂಡ್ಸನ್ನು ಅವರೆಲ್ಲರನ್ನ ಕೇಳಿದಾಗ ಆಕಾಶ್ ಇನ್ನೆಲ್ಲಿದ್ದಾರೆ, ಅವರು ಆವಾಗಲೇ ಹೋದರು ಅಂತ ಎಲ್ಲರೂ ಹೇಳ್ತಾರೆ. ಅದನ್ನು ಕೇಳಿ ಭೂಮಿಕಾಗೆ ಫುಲ್ಲು ಶಾಕ್ ಆಗುತ್ತೆ, ಮಲ್ಲಿಗೂ ಕೂಡ ತುಂಬ ಬೇಜಾರಾಗುತ್ತೆ. ಎಲ್ಲಿಗೆ ಹೋದ್ನಪ್ಪ ಆಕಾಶು, ಇಷ್ಟೊತ್ತಾದರೂ ಬಂದಿಲ್ಲ ಅಂತೇಳಿ ಸ್ಕೂಲನ್ನು ಎಲ್ಲ ಹುಡುಕ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ತಕ್ಷಣ ಗೌತಮ್ ಅವರೇ ಕರ್ಕೊಂಡು ಹೋಗಿರ್ತಾರೆ, ಹೋಗು ಅಂತ ಹೇಳಿದ್ದೇನಲ್ಲ, ಅವರೇ ಕರ್ಕೊಂಡು ಹೋಗಿರ್ತಾರೆ, ಅವರಿಗೆ ಫೋನ್ ಮಾಡು ಮಲ್ಲಿ ಅಂತ ಹೇಳ್ತಾರೆ. ಆಗ ಮಲ್ಲಿ ಫೋನ್ ಮಾಡ್ತಾರೆ. ಆದರೆ ಇಲ್ಲಿ ಗೌತಮ್ ಅವರು ಮನೆ ಬಿಟ್ಟು ಕಾರ್ನಲ್ಲಿ ಕುತ್ಕೊಂಡಿರ್ತಾರೆ. ಅವರ ಕಣ್ಣೆದುರಿಗೆ ನಾನು ಇರಲ್ಲ, ಅವರಿಗೆ ಇಷ್ಟ ಇಲ್ಲದಿದ್ದ ಇಷ್ಟ ಇಲ್ಲದ ಕೆಲಸ ನಾನು ಮಾಡೋಕ್ಕೆ ಹೋಗಲ್ಲ ಅಂತೇಳಿ ಗೌತಮ್ ಅವರು ಕಾರ್ನಲ್ಲಿ ಎಲ್ಲ ಲಗೇಜನ್ನು ಪ್ಯಾಕ್ ಮಾಡಿ ಅವರು ಕುತ್ಕೊಂಡು ಊರಿಗೆ ಹೊರಟಿರ್ತಾರೆ. ಆಗ ಮಲ್ಲಿಯಿಂದ ಫೋನ್ ಬರುತ್ತೆ. ಗೌತಮ್ ಅವರೇ ಗೌತಮ್ ಅವರು ಚ ಯೋಚನೆ ಮಾಡ್ತಾರೆ, ಏನಪ್ಪ ಇದು ಮಲ್ಲಿ ಫೋನ್ ಮಾಡ್ತಾ ಇದ್ದಾರೆ ಅಂತ. ಆಗ ಯಾಕಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದ ತಕ್ಷಣ ಆಗ ಆಕಾಶ್ ಅವರು ತಕ್ಷಣ ಫೋನನ್ನು ರಿಸೀವ್ ಮಾಡಿ ಏನಪ್ಪ ಮಲ್ಲಿ ಅಂತ ಕೇಳ್ತಾರೆ. ಆದರೆ ಇಲ್ಲಿ ಭೂಮಿಕಾ ಅವರು ಅವರ ಫೋನನ್ನು ತೆಗೆದುಕೊಂಡು ನೀವು ಅಪ್ಪುನ ಯಾಕೆ ಕರ್ಕೊಂಡು ಹೋಗಿದ್ದೀರಿ ನಿಮ್ಮ ಹಿಂದ್ಗಡೆ ಅಂತ ಹೇಳಿಬಿಡ್ತಾರೆ. ಆಗ ಭೂಮಿಕಾ ಅದನ್ನು ಕೇಳಿಸಿಕೊಂಡ ಗೌತಮ್ ಅವರು, ನಾನು ಯಾಕೆ ಕರ್ಕೊಂಡು ಬರಲಿ, ನಾನು ಯಾವುದೇ ಕಾರಣಕ್ಕೂ ಕರ್ಕೊಂಡು ಬಂದಿಲ್ಲ, ನೀವೇ ಆಲ್ರೆಡಿ ಆವಾಗಲೇ ಹೋಗಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಊರು ಬಿಟ್ಟು ಹೋಗ್ತಾ ಇದ್ದೇನೆ, ನಾನೇಕೆ ಆಕಾಶನ್ನ ಕರ್ಕೊಂಡು ಬರಲಿ ಅಂತ ಗೌತಮ್ ಹೇಳ್ತಾರೆ. ಅದನ್ನು ಕೇಳಿಸಿಕೊಂಡ ಭೂಮಿಕಾ, ಏನು ನೀವು ಕರ್ಕೊಂಡು ಹೋಗಿಲ್ವಾ, ಹಾಗಾದರೆ ಅಪ್ಪು ಎಲ್ಲಿಗೆ ಹೋದ್ರು, ಸ್ಕೂಲಲ್ಲೂ ಇಲ್ಲ ನಿಮ್ಮ ಹತ್ರನೂ ಇಲ್ಲ ಅಂದರೆ ಆಕಾಶ್ ಎಲ್ಲಿಗೆ ಹೋಗ್ತಾನೆ ಅಂತ ಭೂಮಿಕಾ ಅವರು ಹೇಳ್ತಾರೆ. ಆಗ ಅವರು ಯೋಚನೆ ಮಾಡುತ್ತಾ ಫೋನಲ್ಲೇ ಇರ್ತಾರೆ. ಆಗ ಈ ಕಡೆಯಿಂದ ಗೌತಮ್ ಅವರು ಎಲ್ಲಿಗೆ ಹೋದ, ಹಾಗಾದರೆ ನಾನು ನಿಮ್ಮ ಜೊತೆಗೆ ಮನೆಗೆ ಕರ್ಕೊಂಡು ಹೋಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ, ಅವನು ನನ್ನ ಜೊತೆನೂ ಇಲ್ಲ ನಿಮ್ಮ ಜೊತೆನೂ ಇಲ್ಲ, ಹಾಗಾದರೆ ಎಲ್ಲಿಗೆ ಹೋದ ಅಂತ ಕೇಳ್ತಾ ಇರ್ತಾರೆ. ಈ ಕಡೆ ಮಲ್ಲಿ ಕೂಡ ಫುಲ್ ಟೆನ್ಷನ್ ಆಗಿರ್ತಾಳೆ. ಇದನ್ನು ಕೇಳಿಸಿಕೊಂಡ ಆನಂದ್ ಆನಂದ್ ಕೇಳ್ತಾರೆ, ಏನಾಯಿತು ಗೆಳೆಯ, ಆಕಾಶ್ ಕಾಣಿಸ್ತಿಲ್ವಾ ಅಂತ ಗಾಬರಿಯಿಂದ ಕೇಳ್ತಾರೆ. ಆದರೆ ಇಲ್ಲಿ ಆಕಾಶ್ ಕಿಡ್ನಾಪ್ ಆಗಿರ್ತಾರೆ. ಆಕಾಶ್ ಸ್ಕೂಲ್ ಬಿಟ್ಟ ಮೇಲೆ ಮಲ್ಲಿ ಮತ್ತು ಭೂಮಿಕಾ ಅವರು ಮಾತಾಡ್ತಾ ಇರ್ತಾರೆ. ಅವನು ಆಕಾಶ್ ಈ ಕಡೆಯಿಂದ ಅವನು ಸ್ಕೂಲನ್ನು ಬಿಟ್ಟ ತಕ್ಷಣ ಅವನು ಅಲ್ಲಿ ಹೋಗ್ತಾನೆ. ಅಲ್ಲಿ ಕ್ಯಾಬಿನಲ್ಲಿ ಯಾರೋ ನಾಲ್ಕು ವ್ಯಕ್ತಿಗಳು ಅವನನ್ನು ಬಾ, ನಿನ್ನನ್ನು ಗೌತಮ್ ಸರ್ ಕರೀತಿದ್ದಾರೆ, ಹೋಗೋಣ ಬಾ ಅಂತ ಕರೀತಾರೆ. ಆಗ ಅವನು ಆಕಾಶ್, ಗೌತಮ್ ಸರ್ ನನಗೋಸ್ಕರ ಕಾರ್ ಕಳಿಸಿದ್ರ ಅಂತ ಕೇಳ್ತಾನೆ. ಹೌದು, ಅವರು ನಿನ್ನ ಹೊರಗಡೆ ಕರ್ಕೊಂಡು ಹೋಗಬೇಕು, ಐಸ್ ಕ್ರೀಮು, ಬಟ್ಟೆ, ಹೊಸ ಬಟ್ಟೆ ಎಲ್ಲ ಕೊಡಿಸ್ಬೇಕು, ಅದಕ್ಕೋಸ್ಕರ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ, ಅದಕ್ಕೆ ಕರ್ಕೊಂಡು ಹೋಗೋಕ್ಕೆ ಬಂದಿದ್ದೀವಿ ಅಂತ ಆ ವ್ಯಕ್ತಿಗಳು ಹೇಳ್ತಾರೆ. ಆಗ ತಕ್ಷಣ ಆಕಾಶ್, ಈವ್ನಿಂಗ್ಗೆ ಹೊರಗಡೆ ಹೋಗೋಣ ಅಂತ ನನ್ನ ಫ್ರೆಂಡ್ ಹೇಳಿದರು, ಹಂಗಾದರೆ ಅವರೇ ಕಳ್ಸಿ ಕಾರ್ ಕಳಿಸಿರ್ಬೋದು ಅಂತ ಹೇಳಿ ಅವನು ಕಾರನ್ನು ಹತ್ತಿ ಹೋಗ್ತಾನೆ. ಈ ಕಡೆಯಿಂದ ಭೂಮಿಕಾ ಅವರು ತುಂಬ ಟೆನ್ಷನ್ ಆಗಿ ಮಲ್ಲಿ ಮತ್ತು ಭೂಮಿಕಾ ಅವರು ಅವರ ಸ್ಕೂಲ್ ಮತ್ತು ಅವರ ಸ್ಕೂಲ್ ಫ್ರೆಂಡ್ಸನ್ನೆಲ್ಲ ಕೇಳ್ತಾ ಇರ್ತಾರೆ, ಆಕಾಶ್ ಬಂದಿದ್ದಾನ ಅಂತ. ಅವರೆಲ್ಲರೂ ಇಲ್ಲ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಈ ಕಡೆಯಿಂದ ಗೌತಮ ಕೂಡ ಕುಶಾಲನಗರ ಎಲ್ಲವನ್ನು ಹುಡುಕ್ತಾ ಇರ್ತಾನೆ. ಎಲ್ಲಿಗೆ ಹೋದ ಆಕಾಶ್? ಅವನು ಸ್ಕೂಲಿನಲ್ಲಾದರೂ ಇರಬೇಕಿತ್ತು, ಇಲ್ಲಾಂದರೆ ನನ್ನ ಹತ್ರ ಇಲ್ಲ ಅವರ ಅಮ್ಮನ ಹತ್ರನಾದರೂ ಇರಬೇಕಾಗಿತ್ತು, ಎಲ್ಲಿಗೆ ಹೋದ ಅಂತ ಚಿಂತೆ ಮಾಡ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಆಕಾಶ್ ಕಿಡ್ನಾಪ್ ಆಗಿರ್ತಾನೆ. ಆಕಾಶ್ನ ಎಮ್ ಎಲ್ ಎ ಅವರೇ ಕಿಡ್ನಾಪ್ ಮಾಡಿರ್ತಾರೆ. ಯಾಕಂದರೆ ಅವರಿಗೆ ಭೂಮಿಕಾ ಮೇಲೆ ತುಂಬ ಕೋಪ ಇರುತ್ತೆ. ಯಾಕಂದರೆ ಅವರ ಮಗನ ಮಗ ಸಿಗರೇಟ್ ಸೇದ್ದ ಅಂತೇಳಿ ಅವನನ್ನು ಡಿಬಾರ್ ಮಾಡಿ ಸ್ಕೂಲ್ನಿಂದ ತೆಗೆದಿರ್ತಾರೆ. ಅದಕ್ಕೋಸ್ಕರ ಎಮ್ ಎಲ್ ಎ ಕೋಪದಿಂದ ನಿನ್ನ ಮಗನ ಗತಿ ನೋಡು ಏನು ಮಾಡ್ತೀನಿ ಅಂತ ಚಾಲೆಂಜ್ ಮಾಡಿರ್ತಾರೆ. ಅದಕ್ಕೋಸ್ಕರ ಎಮ್ ಎಲ್ ಎನೇ ಕಿಡ್ನಾಪ್ ಮಾಡಿರ್ತಾರೆ. ಇದೇ ಇವತ್ತಿನ ಸಂಚಿಕೆ. Thank you for watching.